Hi friends, welcome back to sihi puta YouTube channel. Friends, ನಿನ್ನೆ ನಾನು ನಮ್ಮ ಚಾನಲಲ್ಲಿ ನಿಮಗೆಲ್ಲರಿಗೂ ಒಂದು ಒಗಟು ಕೇಳಿದ್ದೆ. ಸೊ ಆ ಒಗಟಿಗೆ ಉತ್ತರ ಏನಂತ ಅಂದರೆ ತೆಂಗಿನಕಾಯಿ ಅಂತ ಅರ್ಥ. ಇವತ್ತು ನಮ್ಮ ಚಾನಲಲ್ಲಿ ನಾವು ಮಲೆನಾಡು ಸ್ಟೈಲಿನ ಫಿಶ್ ಫ್ರೈಯನ್ನು ಮಾಡೋಣ ಬನ್ನಿ ಫ್ರೆಂಡ್ಸ್. ಸೊ ಅದಕ್ಕೆ ನಾವು ಕ್ಲೀನಾಗಿ ತೊಳೆದಿಟ್ಕೊಂಡಿರುವಂತಹ ಬಾಂಗಡೆ ಮೀನನ್ನು ತಗೊಳ್ತಾ ಇದ್ದೀವಿ. ಬಾಂಗಡೆ ಮೀನಿನ ಮೇಲೆ ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಳ್ಬೇಕು. ನಂತರ ಒಂದು ದೊಡ್ಡ ಚಮಚದಲ್ಲಿ ಮೂರು ಚಮಚ ಆಗೋಷ್ಟು ಖಾರದ ಪುಡಿಯನ್ನು ನಾವು ತಗೊತಾ ಇದ್ದೀವಿ. ನಂತರ ಇದಕ್ಕೆ ಒಂದು ಅರ್ಧ ಚಮಚ ಆಗುವಷ್ಟು ಧನಿಯಾ ಪುಡಿಯನ್ನು ಸಹ ಸೇರಿಸ್ತಾ ಇದ್ದೀವಿ. ಈಗ ಅರ್ಧ ಚಮಚದಷ್ಟು ಅರಿಶಿನ ಪುಡಿಯನ್ನು ಸಹ ಹಾಕ್ಕೊಳ್ತಾ ಇದ್ದೀವಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ನೆನೆಸಿಟ್ಕೊಂಡಿರುವಂತಹ ಹುಣಸೆ ಹುಳಿಯನ್ನು ಸಹ ಹಾಕ್ಕೊಂಡ್ವಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದೇ ಥರ ಸ್ವಲ್ಪ ಸ್ವಲ್ಪನೇ ಹುಣಸೆ ಹುಳಿ ಹಾಕ್ಕೊತ ಮಿಕ್ಸ್ ಮಾಡ್ಕೊತ ಬನ್ನಿ. ಈಗ ಮೀನನ್ನು ಬೆಂಡ್ ಮಾಡಿ ಇಟ್ಕೊತ ಮೀನಿನ ಮೇಲೆ ಈ ಮಾಡ್ಕೊಂಡಿದ್ವಲ್ಲ ಮಸಾಲೆ, ಇದನ್ನು ಅಪ್ಲೈ ಮಾಡ್ಕೊತ ಬನ್ನಿ. ಹಿಂದೆಗಡೆನೂ ಸಹ ಅದೇ ಥರನೇ ಅಪ್ಲೈ ಮಾಡ್ಕೊಳ್ಳಿ. ಮೀನಿನ ಒಳಗಡೆನೂ ಸಹ ನೀವು ಅದೇ ಥರನೇ ಅಪ್ಲೈ ಮಾಡ್ಕೊಳ್ಳಿ. ಈಗ ಒಂದೊಂದೇ ಮೀನಿಗೆ ಅಪ್ಲೈ ಮಾಡ್ಕೊಳ್ಳಿ. ನೋಡಿ, ಅಪ್ಲೈ ಮಾಡ್ಕೊಂಡು ಬಂದಾಯಿತು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಈಗ ಒಂದು ತವಾ ಇಟ್ಕೊಂಡು ಎಣ್ಣೆ ಹಾಕ್ಕೊತ ಅದಕ್ಕೆ ಎಣ್ಣೆ ಬಿಸಿಯಾದ ನಂತರ ಒಂದೊಂದೇ ಮೀನುಗಳನ್ನು ನೀವು ತವಾ ಮೇಲೆ ಹಾಕ್ಕೊತ ಬನ್ನಿ. ಬೇಕಾದರೆ ಕರಿಬೇವನ್ನು ಸಹ ನೀವು ಹಾಕ್ಕೋಬೋದು. ಕರಿಬೇವು ಅನ್ನೋದು ಆಪ್ಷನಲ್, ನಿಮಗೆ ಇಷ್ಟ ಆದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಪರವಾಗಿಲ್ಲ, ಸ್ಕಿಪ್ ಮಾಡ್ಬೋದು. ಈಗ ಮೀನು ಮೀನು ಬೆಂದ ನಂತರ ಮತ್ತೆ ಹಿಂದೆಗಡೆಗೆ ಮಡ್ಚಾಕ್ಕೊಳ್ಳಿ.
ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಸ್ವಲ್ಪ ಕೂಡ ತವಾಗೆ ಅಂಟ್ತಾ ಇಲ್ಲ ಮೀನು. ನೋಡಿ, ಈಗ ಮೀನು ಫ್ರೈ ರೆಡಿ. ಇವತ್ತು ಇನ್ನೊಂದು ಒಗಟು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ನೀಲಿಗಿರೋ ಕೆರೆಯಲ್ಲಿ ಬಿಳಿ ಮೀನು ನಾನು ಯಾರು ಅಂತ. ಸೊ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ ಫ್ರೆಂಡ್ಸ್.